ನಮಸ್ಕಾರ. ಸ್ವಾಧಿಷ್ಠಾನ ಚಕ್ರ ಇದರ ವಿಷಯವಾಗಿ ನಾವು ತಿಳಿದುಕೊಳ್ಳುವ ಪ್ರಯತ್ನ ಮಾಡುವ ಮತ್ತು ಅದರ ಬೀಜ ಮಂತ್ರ, ಅದರಲ್ಲಿ ಧ್ಯಾನ ಇತ್ಯಾದಿಗಳ ಬಗ್ಗೆ ಕರ್ನಾಟಕ ಹರಿದಾಸರು ಹೇಳಿದ ಪದ್ಧತಿಯನ್ನು ವಿಶೇಷವಾಗಿ ಮುಂದಿಟ್ಟುಕೊಂಡು ನಾವು ಅಧ್ಯಯನವನ್ನು ಮಾಡುವ. ಸ್ವಾಧಿಷ್ಠಾನ ಚಕ್ರ ಬೀಜ ಮಂತ್ರ ಓಂ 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 ಓಂ. ನಾಭಿಯ ಕೆಳಗೆ ಆಸನದ ಮಧ್ಯದಲ್ಲಿ ತುಂದಿ ಎಂಬ ಹೆಸರಿನ ಗ್ರಂಥಿ ಇರುತ್ತದೆ. ಈ ತುಂದಿ ಗ್ರಂಥಿಯೇ ನಾಡಿ ಉತ್ಪತ್ತಿಗೆ ಮೂಲಸ್ಥಾನ. ಈ ತುಂದಿಯಲ್ಲಿಯೇ ಎಲ್ಲ ನಾಡಿಗಳು ಹುಟ್ಟಿಕೊಂಡು ಶಿರದ ಮಧ್ಯದವರೆಗೂ, ಕೆಳಗಿನಿಂದ ಹಿಡಿದು ಶಿರದ ಮಧ್ಯದವರೆಗೆ ಕೊನೆಯವರೆಗೂ ಹಬ್ಬಿರುತ್ತವೆ. ಈ ಎಲ್ಲ ನಾಡಿಗಳಲ್ಲಿ ಅತಿ ಮುಖ್ಯವಾಗಿರುವ ನಾಡಿಯೇ ಸುಷುಮ್ನ ನಾಡಿ. ಸುಷುಮ್ನ ನಾಡಿಯ ಮೂಲಸ್ಥಾನವಾದ ತುಂದಿಯಲ್ಲಿ ಪರಮಾತ್ಮನು ಮೂಲೇಶ ಎಂಬ ಹೆಸರಿನಿಂದ ಇರುತ್ತಾನೆ. ಶ್ರೀಮನ್ನಾರಾಯಣನು ಮೂಲೇಶ ಎಂಬ ಹೆಸರಿನಿಂದ ಅಲ್ಲಿ ತುಂದಿಯ ಸ್ಥಾನದಲ್ಲಿ ಇರ್ತಾನೆ. ಅಲ್ಲಿರುವ ಮೂಲೇಶನ ಆನಂದಾದಿ ಸಕಲ ಗುಣಗಳನ್ನು ಗಾನ ಮಾಡುತ್ತಾ ಬ್ರಹ್ಮಾದಿ ಎಲ್ಲ ದೇವತೆಗಳು ಇರುತ್ತಾರೆ. ಇಷ್ಟು ಮಹತ್ವದ್ದು, ಇಷ್ಟು ಪವಿತ್ರದ್ದು ಆ ತುಂದಿ. ದೇಹದ ಈ ಮೂಲದಲ್ಲಿಯೇ, ಈ ತುಂದಿಯ ಮೂಲದಲ್ಲಿಯೇ ಮೂಲಾಧಾರ ಚಕ್ರವು ಸ್ಥಿತವಾಗಿರುತ್ತದೆ. ಮೂಲಾಧಾರ ಚಕ್ರದ ಬಗ್ಗೆ ನಾವು ಈಗಾಗಲೇ ಅಧ್ಯಯನವನ್ನು ಮಾಡಿದ್ದೇವೆ. ಯಾರು ಹೊಸದಾಗಿ ಕೇಳ್ತಾ ಇದ್ದೀರಿ ಅವರು ಇಲ್ಲಿಯೇ ಇದೇ ಪ್ಲೇಲಿಸ್ಟ್ನಲ್ಲಿರ್ತಕ್ಕಂಥ ಮೂಲಾಧಾರ ಚಕ್ರದ ಪ್ಲೇಲಿಸ್ಟ್ ನೋಡಬಹುದು. ಕೆಲವೊಂದು ಲೆಕ್ಚರ್ಸ್ಗಳಿವೆ. ಮೊಟ್ಟ ಮೊದಲು ಕುಂಡಲಿನಿ ಶಕ್ತಿಯು ಮೂಲಾಧಾರ ಚಕ್ರದಲ್ಲಿನ 4 ದಳದ 5 ಕಮಲಗಳನ್ನು ಅರಳಿಸಿ ಮೇಲಕ್ಕೆ ಸಾಗುತ್ತದೆ. ಈ ಕಾರ್ಯವಾಗಬೇಕಾದರೆ ನಾವು ಮೂಲಾಧಾರ ಚಕ್ರದಲ್ಲಿ ನಮ್ಮ ಮನಸ್ಸನ್ನು ಸ್ಥಿರವಾಗಿ ಇಟ್ಟು ಧ್ಯಾನವನ್ನು ಮಾಡಬೇಕು. ಮೂಲಾಧಾರ ಚಕ್ರದ ಧ್ಯಾನದ ವಿಷಯವಾಗಿ ನಾವು ಈಗಾಗಲೇ ಆ ಮೂಲಾಧಾರ ಪ್ಲೇಲಿಸ್ಟ್ನಲ್ಲಿ ಹೇಳಿದ್ದೇವೆ. ಮೂಲಾಧಾರ ಚಕ್ರದ ಧ್ಯಾನದಲ್ಲಿ ನಾವು ಏನೆಲ್ಲ ಚಿಂತನೆಯನ್ನು ಮಾಡಬೇಕು ಇತ್ಯಾದಿ ಮೂಲಾಧಾರ ಎಪಿಸೋಡ್ನಲ್ಲಿ ಇದೆ. ಮೂಲಾಧಾರದಿಂದ ಈಗ ನಾವು ಮೇಲೆ ಹೋಗೋಣ. ನಾವೇನು ತಿಳ್ಕೊಳ್ಳೋಣ, ಈಗ ಮೂಲಾಧಾರ ಚಕ್ರದಲ್ಲಿ ಧ್ಯಾನವು ಮುಗಿದಿದೆ. ಮೂಲಾಧಾರ ಚಕ್ರದಲ್ಲಿ ಏನೆಲ್ಲ ವಿಷಯಗಳಿವೆ, ಏನೆಲ್ಲ ಪ್ರವೃತ್ತಿಗಳಾಗುತ್ತವೆ, ಅದೆಲ್ಲಗಳ ಬಗ್ಗೆ ನಾವು ಈಗ ಅಧ್ಯಯನವನ್ನು ಮಾಡಿದ್ದೇವೆ. ಆ ಪ್ಲೇಲಿಸ್ಟ್ನಲ್ಲಿ ಯಾರು ಹೊಸಬರಿದ್ದೀರಿ ಅದನ್ನು ಕೇಳ್ರಿ. ಮೂಲಾಧಾರದಿಂದ ಮೇಲೆ ಹೊರಟ ಕುಂಡಲಿನಿ ಶಕ್ತಿಯು ನೆಕ್ಸ್ಟ್ ಅದರ ಮೇಲೆ ಇರತಕ್ಕಂತಹ ಎರಡನೆಯದಾದ ಚಕ್ರವಾದ ಸ್ವಾಧಿಷ್ಠಾನ ಚಕ್ರದತ್ತ ಮುಂದುವರಿಯುತ್ತದೆ. ಆ ಒಂದು ಕುಂಡಲಿನಿ ಶಕ್ತಿ ಈಗ ಸ್ವಾಧಿಷ್ಠಾನ ಚಕ್ರಕ್ಕೆ ಬರ್ತಾ ಇದೆ. ಆ ಕುಂಡಲಿನಿ ಶಕ್ತಿಯು ಸ್ವಾಧಿಷ್ಠಾನ ಚಕ್ರವನ್ನು ಭೇದಿಸಬೇಕು. ಅದರ ಉದ್ದೇಶ ಏನಂದರೆ, ಮೂಲಾಧಾರದಿಂದ ಕುಂಡಲಿನಿ ಶಕ್ತಿ ಮೇಲೆ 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 ಎಲ್ಲ ಚಕ್ರಗಳನ್ನು ಭೇದಿಸುತ್ತಾ ಸಹಸ್ರಾರ ಚಕ್ರದವರೆಗೆ ಹೋಗಬೇಕು.
ಚಕ್ರವನ್ನು ಭೇದಿಸಿದಾಗ ಅಲ್ಲಿರುವ 6 ದಳದ 5 ಕಮಲಗಳು ಅರಳುತ್ತವೆ. ಮೂಲಾಧಾರದಿಂದ ನಾವು ಚಕ್ರವನ್ನು ಭೇದಿಸಿ ಅಲ್ಲಿ ಕಮಲಗಳನ್ನು ಅರಳಿಸಿ ಮೇಲೆ ಬಂದೇವಿ. ಈಗ ಸ್ವಾಧಿಷ್ಠಾನದಲ್ಲಿ ಆ ಚಕ್ರವನ್ನು ಭೇದಿಸಿದಾಗ ಏನಾಗ್ತದೆ? 6 ದಳದ 5 ಕಮಲಗಳು ಇರುತ್ತವೆ. 6 ದಳದ 5 ಕಮಲಗಳು ಇರುತ್ತವೆ. ಇದೇ ಸ್ವಾಧಿಷ್ಠಾನ ಚಕ್ರದಲ್ಲಿನ ಸಿದ್ಧಿಯು. ಇಲ್ಲಿ ಒಂದೊಂದು ಕಮಲಕ್ಕೂ 6 ದಳಗಳಿವೆ. ಮೂಲಾಧಾರದಲ್ಲಿ ಒಂದೊಂದು ಕಮಲಕ್ಕೂ 4 ದಳ ಇತ್ತು. ಶ್ರೀ ವಿಜಯದಾಸರು ಹೇಳ್ತಾರೆ, ಪೊಕ್ಕಳ ಭಾಗದಲ್ಲಿ 6 ದಳದ ಕಮಲ, ಪೊಕ್ಕಳ ಭಾಗದಲ್ಲಿ 6 ದಳ ಕಮಲ ಇದೆ. ನೀಲವರ್ಣ ಸಪ್ತವಾಯುಗಳಲ್ಲಿ ತಕ್ಕವರು 6 ಜನ ಹರಿರಾಣಿಯರು, ಮುಕ್ಕಣನ ಪುತ್ರ ಗಣಪತಿ ಅಭಿಮಾನಿ, ಚಕ್ಕನೆ ವಿಶ್ವಮೂರ್ತಿಯ ಪೂಜಿಸುವ ಲಕ್ಷ್ಮಿಯ ರಮಣ ಪ್ರದ್ಯುಮ್ನ ನಿಯಾಮಕನು, ರಕ್ಕ ಸರಿಪು ಸಿರಿ ವಿಜಯ ವಿಠಲರೇಯ ಪಕ್ಕಿ ಹಾರುವ ದೇಶ ನಿರ್ಮಿಸಿ ಇಪ್ಪ. ಇದನ್ನು ಏನು ವಿಜಯದಾಸರು ಏನು ಈ ವಿಷಯವನ್ನು ಹೇಳಿದ್ದಾರೆ, ಇದನ್ನು ಮುಂದೆ ಬರ್ತಕ್ಕಂಥ 4-5 ಎಪಿಸೋಡ್ಗಳಲ್ಲಿ ಇದನ್ನು ತಿಳ್ಕೊಳ್ತಾ ಹೋಗೋಣ. ಮೊದಲಾಧಾರ ಚಕ್ರ ಮೊದಲನೇ ಚಕ್ರ ಈಗಾಗಲೇ ನಾವು ತಿಳಿದುಕೊಂಡಿದ್ದೇವೆ. ಮೇಲೆ ಏರುತ್ತಿರುವ ಕುಂಡಲಿನಿ ಶಕ್ತಿಯು ಎರಡನೆಯ ಚಕ್ರವಾದ ಸ್ವಾಧಿಷ್ಠಾನದತ್ತ ಮುಂದುವರಿತದೆ. ಎರಡನೇ ಚಕ್ರ ಅಂತ ಸ್ವಾಧಿಷ್ಠಾನ ಚಕ್ರತ್ತ ಬರ್ತದೆ. ಅಲ್ಲಿ ನಾವು ಧ್ಯಾನವನ್ನು ಮಾಡಬೇಕಾಗಿದೆ. ದೇಹದ ಹೊಕ್ಕಳ ಭಾಗದಲ್ಲಿ ಸ್ವಾಧಿಷ್ಠಾನ ಚಕ್ರವು ಸ್ಥಿತವಾಗಿರುತ್ತದೆ. ದೇಹದ ಹೊಕ್ಕಳ ಭಾಗದಲ್ಲಿ ಸ್ವಾಧಿಷ್ಠಾನ ಚಕ್ರವು ಸ್ಥಿತವಾಗಿರುತ್ತದೆ. ಈ ಚಕ್ರದಲ್ಲಿ ರಕ್ತವರ್ಣದ 6 ದಳಗಳ 5 ಕಮಲಗಳಿವೆ. ಈ ಚಕ್ರದಲ್ಲಿ ಇರತಕ್ಕಂಥ ಕಮಲಗಳ ಸಂಖ್ಯೆ 5 ಕಮಲಗಳು. 5 ಕಮಲಗಳಿವೆ. 5 ಕಮಲಗಳು, 1 2 3 4 5. ಅವಕ್ಕೆ ಒಂದೊಂದು ಕಮಲಕ್ಕೆ ಎಷ್ಟು ದಳ ಇದೆ? 6 ದಳ ಇದೆ. ನೋಡ್ರಿ, 6 ದಳದ 5 ಕಮಲಗಳು. ಸ್ವಾಧಿಷ್ಠಾನ ಚಕ್ರವು ಜಲತತ್ವದ ಚಕ್ರ. ಅಂದರೆ ಜಲತತ್ವ ಆಪ್, ಅದು ಮೂಲಾಧಾರ ಪೃಥ್ವಿ ಇತ್ತು, ಇದು ಆಪ್ ಚಕ್ರ, ಜಲತತ್ವದ ಚಕ್ರ. ಸ್ವಾಧಿಷ್ಠಾನ ಚಕ್ರ ಜಲತತ್ವದ ಚಕ್ರ, ನೀರಿನ ತತ್ವದ ಚಕ್ರ ಇದು. ಜಲತತ್ವದ ಸ್ವಾಧಿಷ್ಠಾನ ಚಕ್ರಕ್ಕೆ ಪ್ರದ್ಯುಮ್ನ ದೇವನು ನಿಯಾಮಕನಾಗಿದ್ದಾನೆ. ಈ ಜಲತತ್ವದ ಸ್ವಾಧಿಷ್ಠಾನ ಸಂಪೂರ್ಣ ಚಕ್ರಕ್ಕೆ ಯಾರನ್ನೇ ಭಗವದ್ರೂಪ ನಿಯಾಮಕ, ಭಗವದ್ರೂಪ ಯಾರು ಕಂಟ್ರೋಲ್ ಮಾಡ್ತಾನೆ ಭಗವದ್ರೂಪ ಅಂದರೆ ಪ್ರದ್ಯುಮ್ನ ದೇವ. ಪ್ರದ್ಯುಮ್ನ ದೇವನು ಇದಕ್ಕೆ ನಿಯಾಮಕನಾಗಿದ್ದಾನೆ. ಇನ್ನು ಸ್ವಾಧಿಷ್ಠಾನ ಚಕ್ರ ಸುಷುಮ್ನೆಯ ಯಾವ ಭಾಗದಲ್ಲಿದೆ? ಸುಷುಮ್ನ ಪಂಚಪ್ರಭೇದಿನಿ. ಸುಷುಮ್ನ 5 ಭಾಗಗಳನ್ನು ಒಳಗೊಂಡಿದೆ. ಅದನ್ನು ಹಿಂದಿನ ಲೆಕ್ಚರ್ಗಳಲ್ಲಿ ಬಹಳ ವಿವರವಾಗಿ ಹೇಳಿದ್ದೇವೆ. 5 ಭಾಗಗಳಂದರೆ ಭಾರತ, ಒಂದು ಭಾರತ ಒಂದೇ ಇದ್ರೂ ಕೂಡ ಉತ್ತರ ಭಾರತ, ದಕ್ಷಿಣ ಭಾರತ, ಮಧ್ಯ ಭಾರತ, ಆಮೇಲೆ ಪಶ್ಚಿಮ ಭಾರತ, ಪೂರ್ವ ಭಾರತ ಅಂತ ಹೇಗೆ ನಮ್ಮ 5 ಭಾಗಗಳನ್ನು ನಾವು ಕರಿತೀವಲ್ಲ, ನಮ್ಮ ಒಂದು ಐಡೆಂಟಿಫಿಕೇಷನ್ಸ್ ಇದೆ. ಆ ರೀತಿ ಸುಷುಮ್ನ ಕೂಡ ಒಂದೇ ಇದ್ರೂ ಕೂಡ 5 ಭಾಗಗಳಾಗಿ ಅದನ್ನು ಐಡೆಂಟಿಫೈ ಮಾಡ್ತೇವೆ, ಅದು ಅವು ಇರತಕ್ಕಂಥ ಸ್ಥಳದಿಂದ. ಇಲ್ಲಿ ಏನಾಗ್ತಂದರೆ ಸ್ವಾಧಿಷ್ಠಾನ ಚಕ್ರವು ಸುಷುಮ್ನಾ ನಾಡಿಯ ಎಡಭಾಗವಾದ ಆರ್ಯಾನಾಡಿಯಲ್ಲಿ ನೆಲೆಸಿರುತ್ತದೆ. ಸ್ವಾಧಿಷ್ಠಾನ ಚಕ್ರ ಸುಷುಮ್ನೆಯ ಎಡಭಾಗದ ಆರ್ಯ ಭಾಗದಲ್ಲಿ, ಆರ್ಯನಾಡಿ ಭಾಗದಲ್ಲಿ ಇದೆ.
ಆರ್ಯಾನಾಡಿಯ ನಿಯಾಮಕ ಭಗವದ್ರೂಪ ನೀಲವರ್ಣದ ಅನಿರುದ್ಧ. ನೋಡ್ರಿ, ಆರ್ಯಾನಾಡಿಗೆ ನಿಯಾಮಕ ಯಾರು? ಭಗವದ್ರೂಪ ನೀಲವರ್ಣದ ಅನಿರುದ್ಧ ದೇವ. ಸ್ವಾಧಿಷ್ಠಾನ ಚಕ್ರಕ್ಕೆ ಅಭಿಮಾನಿ ಭಗವದ್ರೂಪ ಯಾವುದು? ಪ್ರದ್ಯುಮ್ನ ದೇವ. ನಾವು ಕನ್ಫ್ಯೂಷನ್ ಮಾಡ್ಕೋಬಾರ್ದು. ನಾಡೀ ವಿಚಾರವ ಮಾಡಿದಾಗ ಸುಷುಮ್ನಾದ ಭಾಗವಾದ ಆರ್ಯಾನಾಡಿಗೆ ನಿಯಾಮಕ ಭಗವದ್ರೂಪ ನೀಲವರ್ಣದ ಅನಿರುದ್ಧ. ನಾವು ಧ್ಯಾನ ಮಾಡುವಾಗ ಆರ್ಯಾನಾಡಿಯ ಧ್ಯಾನವನ್ನು ಮಾಡುವಾಗ ಆರ್ಯಾನಾಡಿಯಲ್ಲಿ ನಾವು ಬೇಡಿಕೋವಾಗ ನೀಲವರ್ಣದ ಅನಿರುದ್ಧನನ್ನು ಬೇಡಿಕೋಬೇಕು. ಅದೇ ನಾವು ಸ್ವಾಧಿಷ್ಠಾನ ಚಕ್ರಕ್ಕೆ ಅಭಿಮಾನ ವಿಚಾರಗಳಲ್ಲಿ ಬಂದಾಗ, ಅಭಿಮಾನಿ ದೇವತೆಗಳ ಕಂಟ್ರೋಲ್ ವಿಚಾರ ಬಂದಾಗ ಪ್ರದ್ಯುಮ್ನ ದೇವನನ್ನು ನಾವು ಧ್ಯಾನ ಮಾಡಬೇಕು. ಸುಷುಮ್ನಾ ವಾಮಭಾಗೆ ಆರ್ಯಾನಾಡಿ ಮಧ್ಯೆ ಹರಿದ್ವರ್ಣಾಯ ಓಂ ಪ್ರದ್ಯುಮ್ನಾಯ ನಮಃ. ಆರ್ಯಾನಾಡಿಯಲ್ಲಿ ಏನಪ್ಪ ಅಂದ್ರೆ ನಾವೀಗ ಏನಪ್ಪ ಅಂದ್ರೆ ಹರಿದ್ವರ್ಣದ ಪ್ರದ್ಯುಮ್ನನನ್ನು ನಾವು ಏನು ಮಾಡಬೇಕು? ನಿಯಾಮಕ ಪ್ರದ್ಯುಮ್ನನ್ನು ನಾವು ಜಪ ಮಾಡಬೇಕು, ಧ್ಯಾನ ಮಾಡಬೇಕು. ಯಾಕೆ? ಅದು ಸ್ವಾಧಿಷ್ಠಾನ ಚಕ್ರ. ಸ್ವಾಧಿಷ್ಠಾನ ಚಕ್ರಕ್ಕೆ ಪ್ರದ್ಯುಮ್ನ ದೇವ ನಿಯಾಮಕ ಆಗಿದ್ದಾನೆ. ನಾವು ತಿಳ್ಕೋಬೇಕು, ಕೆಲವೊಂದು ವಿಷಯಗಳನ್ನು ತಿಳ್ಕೋಬೇಕು. ವಿಶೇಷವಾಗಿ ಧ್ಯಾನಕ್ಕೆ ಹೋಗೋದಕ್ಕಿಂತ ಮುಂಚೆ ಮೂಲಾಧಾರ ಚಕ್ರದ ನಂತರದಲ್ಲಿ ಸ್ವಾಧಿಷ್ಠಾನ ಚಕ್ರವು ಬರುತ್ತದೆ. ಮೂಲಾಧಾರದ ನೆಕ್ಸ್ಟ್ ಸ್ವಾಧಿಷ್ಠಾನ ಚಕ್ರ ಇರುತ್ತದೆ. ಮೂಲಾಧಾರ ಚಕ್ರವು ಭೂಮಿ ತತ್ವದ ಚಕ್ರವಾದರೆ ಪೃಥ್ವಿ ತತ್ವದ ಮೂಲಾಧಾರ, ಸ್ವಾಧಿಷ್ಠಾನ ಚಕ್ರವು ಜಲ ತತ್ವದ ಚಕ್ರವಾಗಿರುತ್ತದೆ. ಭೂಮಿ ತತ್ವ ಚೌಕಿದೆ, ಜಲತತ್ವ ಇದು ಒಂದು ಚಂದ್ರಾಕೃತಿ, ಅರ್ಧ ಚಂದ್ರಾಕೃತಿ ಅಥವಾ ಒಂದು ಚೌತಿ ಚಂದ್ರಾಕೃತಿ, ಈ ರೀತಿ ಚಂದ್ರಾಕೃತಿ ಇರ್ತಕ್ಕಂಥ ಸ್ವಾಧಿಷ್ಠಾನ ಚಕ್ರ. ಮೂಲಾಧಾರ ಚಕ್ರಕ್ಕೆ, ಮೂಲಾಧಾರ ತತ್ವಕ್ಕೆ ನೀಲವರ್ಣದ ಅನಿರುದ್ಧ. ಮೂಲಾಧಾರದ ತತ್ವಕ್ಕೆ ನೀಲವರ್ಣ ತಕ್ಕ ತತ್ವ ಯಾವುದದು? ಮೂಲಾಧಾರ ತತ್ವ ಭೂಮಿ ತತ್ವ, ಅದಕ್ಕೆ ನೀಲವರ್ಣದ ಅನಿರುದ್ಧ. ಅದಕ್ಕೆ ದೇವನು ಅದಕ್ಕೆ ನಿಯಾಮಕ ಭಗವದ್ರೂಪ ಆಗಿದ್ದರೆ ಸ್ವಾಧಿಷ್ಠಾನ ತತ್ವಕ್ಕೆ ಅಂದರೆ ಜಲತತ್ವಕ್ಕೆ ಹರಿದ್ವರ್ಣ ಪ್ರದ್ಯುಮ್ನನು ನಿಯಾಮಕ ಆಗಿದ್ದಾನೆ. ಇವು ಸ್ವಲ್ಪ ನಮಗೆ ನಾವು ಕನ್ಫ್ಯೂಷನ್ ಮಾಡ್ಕೋಬಾರ್ದು. ಹಾಗೆ ಅಲ್ಲಿ ಯಾರ್ಯಾರು ಏನಿದ್ದಾರೆ ಅಂದರೆ ಅದಕ್ಕೆ ಸ್ವಾಧಿಷ್ಠಾನ ಚಕ್ರ ಜಲತತ್ವ, ಅದಕ್ಕೆ ಏನಪ್ಪ ಅಂದ್ರೆ ಪ್ರದ್ಯುಮ್ನ ದೇವನು ನಿಯಾಮಕ ಆಗಿದ್ದಾನೆ. ಸ್ವಾಧಿಷ್ಠಾನ ತತ್ವಕ್ಕೆ ಹರಿದ್ವರ್ಣ ಪ್ರದ್ಯುಮ್ನ ದೇವನು ನಿಯಾಮಕ ಆಗಿದ್ದಾನೆ. ಮೂಲಾಧಾರ ಚಕ್ರದಲ್ಲಿ ರಕ್ತವರ್ಣದ 4 ದಳದ 5 ಕಮಲಗಳಿವೆ. ಮೂಲಾಧಾರ ಚಕ್ರದಲ್ಲಿ ರಕ್ತವರ್ಣದ 4 ದಳದ 5 ಕಮಲಗಳಿವೆ. ಆದರೆ ಸ್ವಾಧಿಷ್ಠಾನ ಚಕ್ರದಲ್ಲಿ ರಕ್ತವರ್ಣದ 6 ದಳದ 5 ಕಮಲಗಳು. ಮೂಲಾಧಾರದಲ್ಲಿ 4 ದಳದ 5 ಕಮಲಗಳು, ಈ ಸ್ವಾಧಿಷ್ಠಾನ ಚಕ್ರದಲ್ಲಿ 6 ದಳದ 5 ಕಮಲಗಳಿವೆ. ಮೂಲಾಧಾರವು ವಜ್ರಿಕಾ ನಾಡಿಯಲ್ಲಿ ಇದ್ದರೆ ಸ್ವಾಧಿಷ್ಠಾನ ಚಕ್ರವು ಆರ್ಯಾನಾಡಿಯಲ್ಲಿ ಇರುತ್ತದೆ. ವಜ್ರಿಕಾ ನಾಡಿಗೆ ಹರಿದ್ವರ್ಣ ಪ್ರದ್ಯುಮ್ನ ನಿಯಾಮಕನಾಗಿದ್ದರೆ ಆರ್ಯನಾಡಿಗೆ ನೀಲವರ್ಣದ ಅನಿರುದ್ಧನು ನಿಯಾಮಕನಾಗಿದ್ದಾನೆ. ಓಂ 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 ಅಂತೇಳಿ ಒಮ್ಮ ಬೀಜ ಮಂತ್ರದಿಂದ ನಾವು ಏನಪ್ಪ ಅಂದ್ರೆ ಸ್ವಾಧಿಷ್ಠಾನ ಚಕ್ರದಲ್ಲಿ ಧ್ಯಾನವನ್ನು ಮಾಡಬೇಕು. ಸ್ವಾಧಿಷ್ಠಾನ ಚಕ್ರ ಎಲ್ಲಿದೆ, ಅದರ ಅಭಿಮಾನಿ ದೇವತೆಗಳು ಯಾರು, ಹೆಂಗೆ ಧ್ಯಾನ ಮಾಡಬೇಕು ಎಲ್ಲ ತಿಳ್ಕೊಳ್ಳೋದು ನಮಗೇನಪ್ಪ ಅಂದ್ರೆ ಓಂ ಬೀಜ ಮಂತ್ರದಿಂದ ನಮ್ಮ ಮುಂದೆ ಸಾಗ್ತೇವೆ. ಜಲಾಭಿಮಾನಿ ದೇವತೆ, ಇದು ಜಲತತ್ವ. ಜಲತತ್ವ ಇದ್ದರಿಂದ ಜಲತತ್ವದಲ್ಲಿರ್ತಕ್ಕಂಥ ಎಲ್ಲ ದೇವತೆಗಳಿಗೆ ನಾವು ನಮಸ್ಕಾರ ಮಾಡಬೇಕು. ಶ್ರೀ ಜಲಾಭಿಮಾನಿ ದೇವತೆಗಳೇ, ಸ್ವಾಧಿಷ್ಠಾನ ಚಕ್ರದಲ್ಲಿನ ನನ್ನ ಧ್ಯಾನವು ಸಫಲವಾಗುವಂತೆ ಅನುಗ್ರಹಿಸಿರಿ. ಮೊದಲಿದು ಯಾವ ತತ್ವ? ಇದು ಜಲತತ್ವ. ಮೂಲಾಧಾರದಲ್ಲಿ ಯಾವ ತತ್ವ ಇದು? ಭೂಮಿ ತತ್ವ. ಭೂಮಿ ತತ್ವ ಅಭಿಮಾನಿ ದೇವತೆಗಳಿಗೆ ನಮಸ್ಕಾರ ಮಾಡಿದ್ವಿ ನಾವಲ್ಲಿ. ಇಲ್ಲಿ ಜಲತತ್ವ ಇರೋದರಿಂದ ಶ್ರೀ ಜಲಾಭಿಮಾನಿ ದೇವತೆಗಳೇ, ಸ್ವಾಧಿಷ್ಠಾನ ಚಕ್ರದಲ್ಲಿನ ನನ್ನ ಧ್ಯಾನವು ಸಫಲ ಆಗುವಂತೆ ಅನುಗ್ರಹಿಸಿರಿ ಅಂತ ಎಲ್ಲ ಜಲಾಭಿಮಾನಿ ದೇವತೆಗಳಿಗೆ ನಾವು ನಮಸ್ಕಾರ ಮಾಡಬೇಕು. ಸ್ವಾಧಿಷ್ಠಾನ ಚಕ್ರದಲ್ಲಿನ ಎಲ್ಲ ತತ್ವಾಭಿಮಾನಿಗಳ ಭಗವದ್ ರೂಪಗಳ ಧ್ಯಾನ ಮಾಡುವ ಶಕ್ತಿಯನ್ನು ಅನುಗ್ರಹಿಸಿರಿ ಅಂತ ನಾವು ಕೇಳಬೇಕು. ಯಾಕಂದರೆ ನಾವು ಮುಂದೆ ಅನೇಕ ದೇವತೆಗೆ ನಮಸ್ಕಾರಗಳನ್ನು ಮಾಡ್ತೇವೆ, ಅನೇಕ ಅನೇಕ ದೇವತೆಗಳನ್ನು ಧ್ಯಾನದಲ್ಲಿ ನಾವು ತಂದುಕೋತೀವಿ. ಅದೇ ರೀತಿ ಆ ತತ್ವಾಭಿಮಾನಿ ದೇವತೆಗಳ ಜೊತೆಗೆ ಅವರ ಕಂಟ್ರೋಲ್ ಮಾಡ್ತಕ್ಕಂಥ ಪರಮಾತ್ಮನ ರೂಪಗಳು, ಅನೇಕ ರೂಪಗಳನ್ನು ಕೂಡ ನಾವು ಏನಪ್ಪ ಅಂದ್ರೆ ಧ್ಯಾನದಲ್ಲಿ ನೆನಪಿಗೆ ತಂದುಕೊಂತೀವಿ. ಅದೆಲ್ಲವೂ ನಮಗೇನಪ್ಪ ಅಂದ್ರೆ ಅವರೆಲ್ಲರ ಧ್ಯಾನವನ್ನು ಮಾಡ್ತಕ್ಕಂಥ ಶಕ್ತಿ ನಮಗೆ ಕೊಡ್ರಿ ಅಂತ ಹೇಳಿ ಆ ಜಲಾಭಿಮಾನಿ ದೇವತೆಗಳನ್ನು, ಯಾಕಂದರೆ ಸ್ವಾಧಿಷ್ಠಾನ ಚಕ್ರ ಇರ್ತಕ್ಕಂಥ ಅದು ಅವ್ರದೇ, ಜಲಾಭಿಮಾನಿ ದೇವತೆಗಳ ಸ್ವಾಧಿಷ್ಠಾನ ಚಕ್ರ, ಅವರಲ್ಲಿ ನಾವು ಬೇಡಿಕೋಬೇಕು, ನಮಗೆ ಅವೆಲ್ಲ ಧ್ಯಾನ ಮಾಡ್ತಕ್ಕಂಥ ಶಕ್ತಿಯನ್ನು ಅನುಗ್ರಹಿಸಿರಿ. ಮೂಲಾಧಾರದಿಂದ ಮೇಲೆ ಬಂದಿರುವ ಕುಂಡಲಿನಿ ಶಕ್ತಿಯು ಸ್ವಾಧಿಷ್ಠಾನ ಚಕ್ರವನ್ನು ಹೊಕ್ಕು ಅಲ್ಲಿನ ಎಲ್ಲ ಕಮಲಗಳನ್ನು ಅರಳಿಸುವಂತೆ ಮಾಡಲು ಅನುಗ್ರಹಿಸಿರಿ. ನೋಡ್ರಿ, ಯಾವಾಗಲೂ ನಾವು ದೈನ್ಯದಿಂದ ಕೇಳಬೇಕು. ನಮಗಿಂತ ಎಷ್ಟೋ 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 ಪಾಲು ಶಕ್ತಿವಂತರು ಆ ಎಲ್ಲ ತತ್ವಾಭಿಮಾನಿ ದೇವತೆಗಳು. ಇನ್ನು ಪರಮಾತ್ಮನಕ ಅನಂತ ಶಕ್ತಿಯುತ್ತಂತ ಪರಮಾತ್ಮ ಅಲ್ಲಿ ಇದ್ದಾನೆ. ಆದ್ದರಿಂದ ನಾವೇನು ಮಾಡಬೇಕಂದ್ರೆ ಬಹಳ ಭಕ್ತಿಯಿಂದ ದೈನ್ಯದಿಂದ ನಾವು ಬೇಡ್ಕೋಬೇಕು, ಮನಸ್ಸಿನಿಂದ ಬೇಡ್ಕೋಬೇಕು, ಮನಸ್ಸನ್ನು ಅವರಲ್ಲಿ ಇಟ್ಟು ಬೇಡ್ಕೋಬೇಕು. ಬನ್ನಿ, ಈಗ ನಾವು ಬೀಜ ಮಂತ್ರವನ್ನು ಪಠಿಸೋಣ. ಓಂ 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 ಓಂ. ಸ್ವಾಧಿಷ್ಠಾನ ಚಕ್ರದಲ್ಲಿ ಪ್ರಾರ್ಥನೆ ಮತ್ತು ಧ್ಯಾನ. ಆರ್ಯಾನಾಡಿಯ ನಿಯಾಮಕ ಭಗವದ್ರೂಪವು ನೀಲವರ್ಣದ ಅನಿರುದ್ಧನಾಗಿದ್ದಾನೆ ಅಂತ ನಾವು ಧ್ಯಾನ ಮಾಡಬೇಕು. ಆರ್ಯನಾಡಿಯ ನಿಯಾಮಕ ಭಗವದ್ರೂಪ ನೀಲವರ್ಣದ ಅನಿರುದ್ಧ. ಆರ್ಯನಾಡಿಯಲ್ಲಿಯೇ ಸ್ವಾಧಿಷ್ಠಾನ ಚಕ್ರ ಇರುವ ಕಾರಣ ನಾವು ನೀಲವರ್ಣದ ಅನಿರುದ್ಧನಲ್ಲಿ ಮೊದಲು ವಂದನೆಯನ್ನು ಸಲ್ಲಿಸಬೇಕು. ಆಮೇಲೆ ಸ್ವಾಧಿಷ್ಠಾನ ಚಕ್ರವು ಜಲತತ್ವದ್ದಾಗಿದೆ, ಆದ್ದರಿಂದ ಎಲ್ಲ ಜಲಾಭಿಮಾನಿ ದೇವತೆಗಳಿಗೆ ವಂದನೆಯನ್ನು ಸಲ್ಲಿಸಬೇಕು, ಅವರ ಅನುಗ್ರಹವನ್ನು ಬೇಡಬೇಕು, ಅವರಿಂದ ಶಕ್ತಿಯನ್ನು ಬೇಡಬೇಕು. ಈ ಚಕ್ರದ ನಿಯಾಮಕ ಹರಿದ್ವರ್ಣ ಪ್ರದ್ಯುಮ್ನ ದೇವ. ಆದ್ದರಿಂದ ಹರಿದ್ವರ್ಣ ಪ್ರದ್ಯುಮ್ನ ದೇವನಲ್ಲಿಯೂ ನಾವು ವಂದನೆಯನ್ನು ಸಲ್ಲಿಸಬೇಕು. ಈ ರೀತಿ ನಾವು ನಮ್ಮ ಸ್ವಾಧಿಷ್ಠಾನ ಚಕ್ರದ ಧ್ಯಾನವನ್ನು ಮುಂದುವರಿಸುತ್ತಾ ಹೋಗಬೇಕು. ಮುಂದುವರಿಸೋಣ. ಓಂ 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 ಓಂ. ಜೈ ಶ್ರೀಕೃಷ್ಣ, ಹರೇ ಶ್ರೀನಿವಾಸ.